ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತಿನ ಪ್ರೆಗ್ನೆನ್ಸಿ ವ್ಲಾಗಲ್ಲಿ ಫೈವ್ ಮಂತ್ ಆಫ್ ಪ್ರೆಗ್ನೆನ್ಸಿಲಿ ಏನೇನೆಲ್ಲ ಸಿಮ್ಟಮ್ಸ್ ಇರುತ್ತೆ, ಹಾಗೆ ಮಗು ಎಷ್ಟು ಬೆಳೆದಿರುತ್ತೆ ಎಲ್ಲದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಇವಾಗ ನೀವು ಐದು ತಿಂಗಳು ಗರ್ಭಿಣಿ ಅಂತ ಅಂದರೆ ಒಂದು ಹದಿನೆಂಟರಿಂದ ಇಪ್ಪತ್ತನೇ ವಾರ ನಿಮಗೆ ನಡೀತಾ ಇರುತ್ತೆ. ಈ ಸಮಯದಲ್ಲಿ ನಿಮಗೆ ಅವಾಗವಾಗ ಎದೆ ಉರಿ ಕೂಡ ಕಾಣಿಸ್ಕೊತಾ ಇರುತ್ತೆ. ಏನಕ್ಕೆ ಅಂತಂದರೆ ಗರ್ಭಾಶಯ ಒಳಗಡೆ ಬೆಳೀತಾ ಹೋದಂಗೂ ಹೊಟ್ಟೆ ಮೇಲ್ಗಡೆ ಉಬ್ತಾ ಹೋಗುತ್ತಲ್ಲ, ಅವಾಗ ನಮಗೆ ಎದೆಯಲ್ಲಿ ಒಂದು ಸ್ವಲ್ಪ ಬರ್ನಿಂಗ್ ಅನ್ನೋದು ಕೂಡ ಆಗ್ತಾ ಇರುತ್ತೆ. ಹಾಗೆ ಬೆನ್ನೋವು ಕೂಡ ಕಾಣಿಸ್ಕೊಳ್ಳುತ್ತೆ, ಹೊಟ್ಟೆ ನೋವು ಕೂಡ ಇರುತ್ತೆ. ಮತ್ತು ನಮಗೆ ನಾಲ್ಕನೇ ತಿಂಗಳ ತನಕ ಹಸಿವು ಇರೋದಿಲ್ಲ, ಏನು ತಿಂದರೂ ಕೂಡ ನಮಗೆ ವಾಕರಿಕೆ ಅನಿಸ್ತಾ ಇರುತ್ತೆ. ಬಟ್ ಐದನೇ ತಿಂಗಳಿಂದ ನಮಗೆ ಚೆನ್ನಾಗಿ ಹಸಿವಾಗುತ್ತೆ. ಇನ್ನು ಈ ಐದನೇ ತಿಂಗಳಲ್ಲಿ ನಮಗೆ ಒಂದು ಹೊಸದೊಂದು ಫೀಲ್ ಕೂಡ ಆಗುತ್ತೆ. ಅದೇನು ಅಂತಂದರೆ ಮಗುವಿನ ಮೂಮೆಂಟ್ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಯಾವ ಥರ ಅಂತ ಅಂದರೆ, ಈಗ ಒಂದು ಬಾಟ್ಲಿಲಿ ನಾವು ಮುಕ್ಕಾಲು ಭಾಗ ನೀರನ್ನು ತುಂಬಿ ಅಲ್ಗಾಡಿಸಿದಾಗ ಯಾವ ಥರ ಆಗುತ್ತಲ್ಲ, ಸೇಮ್ ಅದೇ ಥರ ನಮ್ಮ ಹೊಟ್ಟೆ ಒಳಗಡೆ ಫೀಲ್ ಆಗುತ್ತೆ. ತುಂಬ ಜೋರಾಗಿ ಅಲ್ಲ, ಚೂಚೂರೇ ಮೂಮೆಂಟ್ ಅನಿಸುತ್ತೆ, ಗೊತ್ತಾಗುತ್ತೆ ನಮಗೆ ಬೇಬಿ ಮೂಮೆಂಟ್ ಮಾಡ್ತಾ ಇರೋದು. ನಿಮ್ಮ ತೂಕ ಒಂದು ಐದರಿಂದ ಆರು ಕೆ ಜಿಯಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂತಂದರೆ ಮಗುನೂ ಕೂಡ ಬೆಳೆಯುತ್ತೆ, ಅದ್ರ ಜೊತೆಗೆ ನೀವು ಹೊಟ್ಟೆ ತುಂಬ ಊಟ ಮಾಡ್ತಾ ಹೋಗ್ತಿರಲ್ಲ, ಹೆಚ್ಚಾಗಿ ನಿಮಗೆ ಪೌಷ್ಟಿಕಾಂಶ ಸಿಗ್ತಾ ಹೋದಂಗೆ ನಿಮ್ಮ ತೂಕ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ನಿಮ್ಮ ಬಾಡಿಯ ಸ್ಕಿನ್ ಬಂದುಬಿಟ್ಟು ಡ್ರೈ ಅನಿಸುತ್ತೆ. ಹಾಗೆಯೇ ಕೈಕಾಲುಗಳಲ್ಲಿ ಅವಾಗವಾಗ ಬಾವು ಕೂಡ ಬರ್ತಾ ಇರುತ್ತೆ. ಇನ್ನು ಹೊಟ್ಟೆ ಅಂತೂ ಆಟೋಮೆಟಿಕ್ಕಾಗಿ ನಿಮಗೆ ಕಾಣಿಸುತ್ತೆ, ಓಕೆನಾ, ಸ್ವಲ್ಪ ಮುಂದೆ ಕೂಡ ಬಂದಿರುತ್ತೆ. ಇನ್ನು ಹೊಟ್ಟೆ ಉಬ್ದಂಗೂ ಕೂಡ ನಿಮಗೆ ಅಲ್ಲಲ್ಲಿ ಸ್ಟ್ರೆಚ್ ಮಾರ್ಕ್ಸ್ಗಳು ಕಾಣಿಸ್ತಾ ಹೋಗುತ್ತೆ. ಅವಾಗವಾಗ ನಿಮಗೆ ಯೂರಿನ್ನ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಇನ್ನು ಕೆಲವೊಬ್ಬರಿಗೆ ಅಷ್ಟು ಯೂರಿನ್ ಪಾಸ್ ಮಾಡಬೇಕಂತ ಅನಿಸೋದಿಲ್ಲ. ಹಾಗೆಯೇ ಹೊಟ್ಟೆ ಉಬ್ಬದಂಗೆ ಏನಾಗುತ್ತೆ ಅಂದರೆ ಸ್ಕಿನ್ ಸ್ಟ್ರೆಚ್ ಆಗುತ್ತೆ ಅಥವಾ ಎಕ್ಸ್ಪೆಂಡ್ ಆಗುತ್ತಲ್ಲ, ಆವಾಗ ನಿಮಗೆ ಕೆರೆತ ಅನಿಸುತ್ತೆ. ಸೊ ಅವಾಗ ನೀವು ಉಗುರಚ್ಚಿ ಕೆರ್ಕೊಳ್ಳೋದು, ತುಂಬ ರಬ್ ಮಾಡೋದು ಈ ಥರ ಎಲ್ಲ ಮಾಡಬೇಡಿ. ಅಲೋವೆರಾ ಅಥವಾ ನೀವು ಕೊಬ್ಬರಿ ಎಣ್ಣೆನ ಸವರ್ಕೊತ ಬನ್ನಿ, ಅದರಿಂದ ಸ್ವಲ್ಪ ಇಚ್ಚಿಂಗ್ ನಿಮಗೆ ಕಡಿಮೆ ಅನಿಸುತ್ತೆ. ಐದು ತಿಂಗಳಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಹೊಟ್ಟೆ ಮುಂದೆ ಬಂದಿರುತ್ತೆ. ಅವಾಗ ಏನಾಗುತ್ತೆ ಅಂದರೆ ನಮಗೆ ಆರಾಮಾಗಿ ಮಲ್ಕೊಳ್ಳೋಕ್ಕೆ ಆಗೋದಿಲ್ಲ. ಕೆಲವೊಬ್ಬರಿಗೆ ದಬ್ ಮಲ್ಕೊಂಡ್ರೇ ಕಂಫರ್ಟ್ ಅಂತ ಅನಿಸುತ್ತೆ. ಬಟ್ ಈ ಟೈಮಲ್ಲಿ ನಮಗೆ ಈ ಥರ ಎಲ್ಲ ಮಲ್ಕೊಳಕ್ಕಾಗಲ್ಲ, ಹಾಗಾಗಿ ನಿದ್ದೆ ಕೂಡ ನಮಗೆ ಸರಿಯಾಗಿ ಮಾಡೋಕ್ಕಾಗಲ್ಲ. ಸ್ಟಾರ್ಟಿಂಗ್ ಪ್ರೆಗ್ನೆನ್ಸಿಯಿಂದ ನಿಮಗೇನು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತಲ್ಲ ಅದು ಕಂಟಿನ್ಯೂ ಆಗುತ್ತೆ. ಯಾಕಂತಂದರೆ ಮೆಡಿಷನ್ಸ್ ಕೂಡ ತಗೊತಾ ಇರ್ತೀರ. ಹಾಗೆಯೇ ಅದ್ರ ಜೊತೆಗೆ ನಮ್ಮ ಗರ್ಭ ಹೆಚ್ಚಾಗಿ ಬೆಳೀತಾ ಹೋದಂಗೂ ಕೂಡ ನಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಡೈಲಿ ನಮಗೆ ಮೋಷನ್ ಮಾಡಬೇಕಾದ್ರೆ ಸ್ವಲ್ಪ ತ್ರಾಸು ಕೂಡ ಆಗ್ತಾ ಇರುತ್ತೆ. ಈ ಐದು ತಿಂಗಳಿಂದ ನಮಗೆ ಹಸಿವು ಚೆನ್ನಾಗಿ ಆಗೋದ್ರಿಂದ ಊಟ ಚೆನ್ನಾಗಿ ಮಾಡ್ತೀವಿ ಆಟೋಮೆಟಿಕ್ಕಾಗಿ. ಸೊ ಅದರಿಂದ ಏನಾಗುತ್ತೆ ಅಂದರೆ ನಮಗೆ ಸುಸ್ತು ಸಹ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಮ್ಮ ಸ್ಕಿನ್ ಟೋನ್ ಕೂಡ ಚೇಂಜ್ ಆಗುತ್ತೆ. ಯಾಕೆಂತಂದರೆ ಕೆಲವೊಬ್ಬರು ಡಾರ್ಕ್ ಇದ್ದವರು ಫೇರ್ ಆಗ್ತಾರೆ, ಹಾಗೆಯೇ ಬೆಳ್ಳಗಿದ್ದವರು ಸ್ವಲ್ಪ ಡಾರ್ಕ್ ಆಗ್ತಾರೆ. ಸೊ ಈ ಥರ ಕೂಡ ನಮ್ಮ ಹಾರ್ಮೋನ್ ವೇರಿಯೇಷನಲ್ಲಿ ಆಗೋದು ಸಾಮಾನ್ಯವಾಗಿರುತ್ತೆ. ಐದನೇ ತಿಂಗಳಲ್ಲಿ ಮಗುವಿನ ಮೂಮೆಂಟ್ ಹೇಗೆ ಗೊತ್ತಾಗುತ್ತೋ ಹಾಗೆ ಕೂಡ ನಮ್ಮ ಬ್ರೆಸ್ಟ್ ಬಂದುಬಿಟ್ಟು ಎನ್ಲಾರ್ಜ್ ಆಗುತ್ತೆ, ಓಕೆನಾ. ಹಾಗೆಯೇ ಹಾಲು ತುಂಬುವಂತಹ ಪ್ರಕ್ರಿಯೆ ಸ್ಟಾರ್ಟ್ ಆಗೋದ್ರಿಂದ ನಮಗೆ ಎದೆ ಸ್ವಲ್ಪ ಭಾರ ಅನಿಸುತ್ತೆ, ತೋಳು ಕಡೆ ಎಲ್ಲ ನಮಗೆ ಸೆಳೆತ ಬರುತ್ತೆ, ಭುಜ ಎಲ್ಲ ನೋವು ಬರುತ್ತೆ ಈ ಟೈಮಲ್ಲಿ. ಸೊ ಇದು ಕೂಡ ಒಂದು ಕಾಮನ್ ಸಿಂಪ್ಟಮ್ ಆಗಿರುತ್ತೆ.
ಇದ್ರ ಜೊತೆಗೆ ನಮ್ಮ ಬ್ರೆಸ್ಟಿನ ಏರಿಯೋಲ ಇರುತ್ತಲ್ಲ, ಅದು ಕೂಡ ಡಾರ್ಕ್ ಆಗ್ತಾ ಬರುತ್ತೆ. ಇನ್ನು ವೈಟ್ ಡಿಸ್ಚಾರ್ಜ್ ತುಂಬ ತಿಕ್ಕಾಗೇ ಇರುತ್ತೆ, ಎಲ್ಲೋ ಇಶ್ ಆಗಿ ಕೂಡ ನಿಮಗೆ ಕಾಣಿಸ್ಕೊಂತ ಹೋಗುತ್ತೆ. ಹೆಚ್ಚಾಗಿಯೇ ನಿಮಗೆ ವೈಟ್ ಡಿಸ್ಚಾರ್ಜ್ ಹೋಗ್ತಾ ಇರುತ್ತೆ. ನೀವೇನಾದರೂ ವರ್ಕಿಂಗ್ ವುಮೆನ್ ಆಗಿದ್ದರೆ ಮೆಟರ್ನಿಟಿ ಲೀವ್ ತೊಗೊಳೋಕ್ಕೆ ಇದೊಂದು ಪ್ರಾಪರ್ ಟೈಮ್. ಯಾಕಂತ ಅಂದರೆ ತುಂಬ ಹೊತ್ತು ನಿಂತು ಕೆಲಸ ಮಾಡೋದ್ರಿಂದ, ಸ್ಟ್ರೆಸ್ ತೊಗೊಂಡು ಕೆಲಸ ಮಾಡೋದ್ರಿಂದ ನಿಮ್ಮ ಕೈ ಕಾಲುಗಳಲ್ಲಿ ಬಾವು ಕೂಡ ಬರ್ತಾ ಇರತ್ತೆ. ಸೊ ಹಾಗಾಗಿ ಈ ಟೈಮಲ್ಲಿ ನೀವು ರೆಸ್ಟ್ ತಗೊಳ್ಳೋದು ತುಂಬ ಅಗತ್ಯ. ಐದನೇ ತಿಂಗಳಲ್ಲಿ ಗರ್ಭಿಣಿಯರಿಗೆ ಇಷ್ಟೆಲ್ಲ ಸಿಂಪ್ಟಮ್ಸ್ ಕೂಡ ಆಗ್ತಾ ಇರುತ್ತೆ. ಸೊ ಇನ್ನು ಮಗುವಿನ ಬೆಳವಣಿಗೆ ಹೇಗಿರುತ್ತೆ ಅಂತ ನೋಡೋದಾದರೆ ಮಗುವಿನ ವೆಯ್ಟ್ ಬಂದುಬಿಟ್ಟು ಮುನ್ನೂರೈವತ್ತು ಗ್ರಾಮ್ ತನಕನೂ ಇರುತ್ತೆ. ಹಾಗೆಯೇ ಇಪ್ಪತ್ತೈದು ಸೆಂಟಿಮೀಟರ್ ತನಕ ಮಗು ಬೆಳೀತಾ ಹೋಗುತ್ತೆ. ಈ ಮಂತಲ್ಲೇ ಮಗುವಿನ ಮೆದುಳು ಕೂಡ ಬೆಳವಣಿಗೆ ಆಗುತ್ತೆ. ಅದ್ರ ಜೊತೆಗೆ ಬೇಬಿಯ ಕೈಕಾಲುಗಳಲ್ಲಿ ಗೆರೆಗಳು ಕೂಡ ಮೂಡ್ತಾ ಹೋಗುತ್ತೆ. ಸೊ ಇನ್ನು ನಾವು ಏನು ಫುಡ್ನ ತಗೋಬೇಕು ಅಂತಂದರೆ ಆದಷ್ಟು ನಾವು ಹಸಿರು ತರಕಾರಿಗಳನ್ನ ತಿನ್ನಬೇಕು, ಮೊಳಕೆ ಕಟ್ಟಿರುವಂತಹ ಕಾಳುಗಳನ್ನ ತಿನ್ನಬೇಕು. ದಿನನಿತ್ಯ ನಾವು ಫ್ರೂಟ್ಗಳನ್ನ ಹಾಗೆ ಹಾಲು ಕೂಡ ಕುಡಿಯೋದು ನಮಗೆ ತುಂಬಾ ಉತ್ತಮ. ನಮ್ಮ ಪೂರ್ತಿ ಪ್ರೆಗ್ನೆನ್ಸಿ ಜರ್ನಿಲಿ ನಾವು ಇದಿಷ್ಟನ್ನು ಕೂಡ ಫಾಲೋ ಅಪ್ ಮಾಡ್ಕೊತ ಬರಬೇಕು. ಹಾಗೆಯೇ ಆದಷ್ಟು ನಾವು ರೆಸ್ಟಲ್ಲಿರೋದ್ರಿಂದ ತಾಯಿ ಹಾಗೆ ಮಗುವಿಗೆ ಕೂಡ ತುಂಬ ಒಳ್ಳೆಯದು. ಸೊ ಇದಾಗಿತ್ತು ಫೈವ್ ಮಂತ್ ಪ್ರೆಗ್ನೆನ್ಸಿಯ ಸಿಂಪ್ಟಮ್ಸ್ ಹಾಗೆಯೇ ಮಗುವಿನ ಬೆಳವಣಿಗೆ ಬಗ್ಗೆ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thanks for watching my video. Thank you.